ನನ್ನ ಫಸ್ಟ್ ಆಪರೇಷನ್ ಮೂರು ತಿಂಗಳ ಮಗು ಇರುವಾಗ.
ಓಕೆ, ಹಾ ಹಾ ಹಾ.
ಆಪರೇಷನ್ ಆಗಿದ್ರು ಸಹ ನನಗೆ ಕೆಲವರು ತಮಾಷೆ ಮಾಡ್ತಿದ್ರು. ಅದು ಎಷ್ಟರ ಮಟ್ಟಿಗೆ ನನ್ನ ಮೇಲೆ ಕೆಟ್ಟ ಪರಿಣಾಮ ಬಿತ್ತಂದ್ರೆ ಇವತ್ತು ನಾನು ಬಗ್ಗಿಕೊಂಡು ಹೋಗ್ತೀನಿ, I bend, ಇಲ್ಲಿ ಬಗ್ತೀನಿ.
ಹ್ಮ್ ಹ್ಮ್
ಅವರು ನನಗೆ ಹೀಗೆ ಮಾತಾಡುವಾಗ ಹೇಳಿದ್ದು, ಹರ್ಷಿತಾ ನಮ್ಗೊಂದು ಅರ್ಥ ಆಗ್ತಿಲ್ಲ, ದೇವರೇ ನೀನು ಹ್ಯಾಪಿ ಆಗಿರ್ಬೇಕು ಅಂತ ಹರ್ಷಿತಾ ಅಂತ ಹೆಸರಿಟ್ಟಿರುವಾಗ ಯಾರ್ಯಾರ ಕಮೆಂಟಿಗೆ ನೀನು ಯಾಕೆ ಹರ್ಷಿತಾ ಟೆನ್ಷನ್ ಮಾಡ್ಕೊಳ್ತೀನಿ ಅಂತ ಅವರು ಟೆಂತಲ್ಲಿ ಹೇಳಿದ್ದು.
ಹ್ಮ್ ಓ ಓಕೆ,
ಆ ದಿವಸದಿಂದ ನನ್ನ ಲೈಫಲ್ಲಿ ಸ್ವಲ್ಪ ಸಕಾರಾತ್ಮಕವಾಗಿ ಯೋಚನೆ ಮಾಡೋ ದಾರಿಯನ್ನು ನಾನು ಆಯ್ಕೆ ಮಾಡಿ, ಅವರೇ ಅವರಿರೋ ಪರಿಸ್ಥಿತಿ ನಾನಿದ್ದಿದ್ರೆ ಏನಾಗ್ತಿತ್ತು, ನನಗೆ ಹೇಗೆ ಫೀಲ್ ಆಗ್ತಿತ್ತು ಅಂತ ನಮ್ಮನ್ನು ಆ ಜಾಗದಲ್ಲಿ ಹಾಕಿ ನೋಡುವಂಥ ದೃಷ್ಟಿಕೋನ.
ಆಯ್ಕೆ ಮಾಡಿ. ಹ್ಮ್
ಆವಾಗ ನಾವು ತುಂಬ ಪ್ರಾಕ್ಟಿಕಲ್ ಆಗಿರ್ತೀವಿ. ಓಕೆ, ನನಗೆ ಇದು ಪ್ರಾಬ್ಲಮ್ ಇರಬಹುದು, so what so what ಬೇರೆ ವಿಧ ನೋಡುವ, ನಮ್ಮನ್ನು ನಾವು ಒಪ್ಕೋಬೇಕು.
correct. So what, ಹಾ Correct.
You have to accept yourself. ನನಗೆ ಈ ಪ್ರಾಬ್ಲಮ್ ಇದೆ, yes I agree. Alternative ಏನು? ನಿಮಗೆ ಎಷ್ಟು ನೋವಾಯಿತಲ್ಲ ಅದರ ತ್ರಿಬಲ್ ಮಗುವಿಗೆ ಆಗಿರ್ತದೆ, ಅದು ನಿಮ್ಗೆ ಗೊತ್ತಾಗಲ್ಲ.
ಹೌದು, ಗೊತ್ತಾಗೋದಿಲ್ಲ. ಹೌದು. ಸ್ನೇಹಿತರೆ ನಮಸ್ಕಾರ. ದಿವ್ಯಾಂಗರ ದಿನದ ವಿಶೇಷ ಸಂದರ್ಶನದಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ನಮ್ಮ ಜೊತೆಗೆ ಒಬ್ಬರು ವಿಶೇಷವಾದಂತಹ ಅತಿಥಿ ಇದ್ದಾರೆ. ಅನೇಕ ದಿವ್ಯಾಂಗರನ್ನ ಬಹಳ ಹತ್ತಿರದಿಂದ ನೋಡಿ ಅವರನ್ನ ಕೌನ್ಸಿಲಿಂಗ್ ಮಾಡಿ ಸ್ವತಃ ಆ ನೋವನ್ನ ಅನುಭವಿಸಿ ಅದರಿಂದ ಎದ್ದು ಬಂದು ನಂತರದಲ್ಲಿ ಬಹಳಷ್ಟು ಈ ವಿಷಯದಲ್ಲಿ ಕೆಲಸ ಮಾಡ್ತಾ ಇರುವಂತಹವರು ಕುಮಾರಿ ಹರ್ಷಿತಾ ಅವರು. ಮಣಿಪಾಲ್ ಕೇಂದ್ರ ವಿದ್ಯಾಲಯದಲ್ಲಿ ಕೌನ್ಸಿಲರ್ ಆಗಿ ತಮ್ಮ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಎಂ ಎಸ್ ಸಿ ಸೈಕಾಲಜಿಯನ್ನ ಪೂರೈಸಿ ಇವತ್ತು ಮನಃಶಾಸ್ತ್ರದ ಅನೇಕ ಸಂಗತಿಗಳ ಬಗ್ಗೆ ಅಧ್ಯಯನವನ್ನ ನಡೆಸ್ತಾ ಇದ್ದಾರೆ. ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಮೇಡಮ್, ಒಟ್ಟು ಈಗ ಮಾತನಾಡುವುದಾದ್ರೆ ಇವತ್ತು ದಿವ್ಯಾಂಗರ ದಿನ ಅನ್ನುವಂಥದ್ದು. ಇವತ್ತು ಹಿಂದೆ ಎಲ್ಲ ಅಂಗವಿಕಲರು ಅನ್ನುವಂಥ ಶಬ್ದವನ್ನು ಬಳಸ್ತಾ ಇದ್ದರು.
ಹ್ಞೂ
ಆದರೆ ಇತ್ತೀಚೆಗೆ ದಿವ್ಯಾಂಗರು ಅಂತ ನಾವು ಕರಿತೇವೆ. ಅವರಲ್ಲಿ ಒಂದು ಪಾಸಿಟಿವ್ನೆಸ್ ಅನ್ನ ತುಂಬಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮ ಪ್ರಧಾನಮಂತ್ರಿ ಅವರು ಕೂಡ ಈ ವಿಷಯದಲ್ಲಿ ಬಹಳಷ್ಟು ಯೋಚನೆಯನ್ನ ಮಾಡ್ತಾ ಇದ್ದಾರೆ.
ಪಾಸಿಟಿವ್.
ನೀವು ಮನಃಶಾಸ್ತ್ರವನ್ನ ಅಧ್ಯಯನ ಮಾಡಿದವರಾಗಿ ಮತ್ತು ಆ ರೀತಿಯ ಅನೇಕ ಮಕ್ಕಳ ಜೊತೆಗೆ ಮತ್ತೆ ಆ ರೀತಿ ಇರುವವರ ಜೊತೆಗೆ ನೀವು ಒಡನಾಡಿದ ಕಾರಣದಿಂದಾಗಿ ಆ ಅನುಭವವನ್ನ ಹೇಳುವುದಾದರೆ ಹೇಗೆ ನೀವು ಅದನ್ನ ವಿವರಿಸ್ತೀರಿ ಅಂತ?
ಹ್ಞೂ ಒಂದು ಎಲ್ಲರಿಗೂ ಖುಷಿ ಕೊಟ್ಟದ್ದು ಅಥವಾ ಸನ್ ಸಂತೋಷ ಪಡಿಸಿದ ವಿಷಯ ಅಂದರೆ ಇವತ್ತೊಂದು ದಿನ ಅಂತ ಒಂದು ಎಸ್ಟಾಬ್ಲಿಷ್ ಆಗಿದೆ.
ಹ್ಮ್
ಅವರಿಗೆ ಡಿಸೇಬಲ್ಡ್ ಅವರಿಗೆ ಅಂತ ಒಂದು ದಿನ ಅಂತ ಬಂದಿದೆ, ಅದು ಒಂದು ಸಂತೋಷದ ಸಂಗತಿ.
ಓಕೆ.
ಕಾರಣ ಯಾಕಂದರೆ ಮೊದಲು ನೀವು ಹೇಳಿದಾಗೆ ಅವರು ಆಟಕ್ಕಂತೂ ಲೆಕ್ಕಕ್ಕಿಲ್ಲ, ಎಲ್ಲರ ಎಲ್ಲ ರೀತಿಯಲ್ಲೂ ಸಮಾಜದಿಂದ ಹೊರಗಡೆ ಇಟ್ಟಿದ್ರು.
ಹ್ಮ್ ಹ್ಮ್
ಮತ್ತು ಅದು ಈಗ ಹೆಂಗಾಗಿದೆ ಅಂದರೆ, ಜಸ್ಟ್ ಆ ಬಸ್ಸಿನ ವಿಶೇಷ ಚೇತನರಿಗೆ ಅಂತ ಹೆಸರಿದೆ, ಯಾವುದೇ ರೀತಿಯ ಫೆಸಿಲಿಟಿ ಸಿಗಲ್ಲ.
ಹ್ಮ್ ಹೌದು. ಅಲ್ಲಿ ಸಾಮಾನ್ಯ ಯಂಗ್ಸ್ಟರ್ಸ್ ಎಲ್ಲ ಕೂತ್ಕೊಂಡಿರ್ತಾರೆ.
ಯಂಗ್ಸ್ಟರ್ಸ್ನವರೇ ಕೊಟ್ಕೊಳ್ಳೋದು. ಅದು ಈಗ ಫ್ರೀ ಬಸ್ ಆದ ನಂತರ ಅವರೇ ವಿತ್ ಇಯರ್ಫೋನ್.
ಹ್ಮ್
ಈಗ ನಾವು ಕ್ವಶನ್ ಮಾಡಬೇಕಾದದ್ದು, ಹಾಗಾದರೆ ದಿವ್ಯಾಂಗರು ಯಾರು?
ಹ್ಮ್
ಸರಿ ಇದ್ದವರ ಅಥವಾ ಇಲ್ಲದವರ?
ಹ್ಮ್
ಒಂದು ಅದು. ಇನ್ನೊಂದು ಮೋದಿಯವರ ಕಲ್ಪನೆ. ಈಗ ಅವರು ಈ ಎಲ್ಲ ಏನು ಸ್ಟೆಪ್ಸ್ ತಂದ ನಂತರ ಪ್ಯಾರಾ ಒಲಿಂಪಿಕ್ಸ್ಗೆ ತುಂಬ ವ್ಯಾಲ್ಯೂ ಬಂದದ್ದು.
ಹಾ ಹೌದು.
ಅವರಿಗೊಂದು ಒಂದು ಅಪರ್ಚುನಿಟಿ, ಅವಕಾಶ ಆಕಾಶದಷ್ಟು ವಿಸ್ತಾರವಾಗಿ ಹೋಗ್ತಾ ಬಂತು, ಇಲ್ಲಾಂದರೆ ಇರ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಸೊ ನನಗೆ ಈ ದಿನ ಯಾಕೆ ವಿಶೇಷ, ನನಗೆ ಈ ದಿವಸ ತುಂಬ ವಿಶೇಷ ಯಾಕಂದರೆ ಇಷ್ಟೇ, ಒಂದು ನಾನು ಹುಟ್ಟಿದ್ದು ಸೀಳು ತುಟಿಯಿಂದ.
ಹ್ಮ್ ಸೀಳು ತುಟಿಯನ್ನ ಹಾ ಹಾ
ಓಕೆ, ಪ್ಯಾರಾ ಕ್ಲೆಫ್ಟ್ ಪ್ಯಾಲೆ ಪ್ಯಾಲೇಟ್ ಅಂತ ಹೇಳ್ತಾರೆ. ಸೀಳು ತುಟಿ ಇತ್ತು ಹುಟ್ಟುವಾಗಲೇ.
ಹ್ಮ್ ಹ್ಮ್
ಆದರೆ ಹುಟ್ಟಿದ ನಂತರ ನನ್ನ ಮನೆಯವರು, ನನ್ನ ಸಂಬಂಧಿಕರು ಹೇಗಿದ್ದರು ಅಂದರೆ ಸ್ವಲ್ಪ ನಾಲೆಜ್ ಇತ್ತು ಮತ್ತು ಸ್ವಲ್ಪ ಪ್ರಾಕ್ಟಿಕಲ್ ರಿಯಲಿಸ್ಟಿಕ್ ಅಪ್ರೋಚ್ ಅವರು.
ಹ್ಮ್ ಹ್ಮ್ ಹ್ಮ್
ನನ್ನ ತಂದೆಯವರು ನನಗೆ ಮೂರು ತಿಂಗಳು ಇರುವಾಗಲೇ ಆಪ್ರೇಷನ್ ಮಾಡಿಸಿದ್ದಾರೆ. ನನ್ನ ಫಸ್ಟ್ ಆಪ್ರೇಷನ್ ಮೂರು ತಿಂಗಳ ಮಗು ಇರುವಾಗ.
ಓ ಮು ಓಕೆ ಹಾ ಹಾ ಹಾ
ನನ್ನ ತಂದೆ ಪೊಲೀಸ್ ಅಧಿಕಾರಿಯಾಗಿದ್ದವರು.
ಹ್ಮ್
ಅವರು ಎಷ್ಟೋ ಜನ ಸಂಬಂಧ ಸಂಬಂಧ ಅಥವಾ ಸಮಾಜದಲ್ಲಿ ಹೇಳಿದರು, ಯಾಕೆ ಬೇಡ, ದೇವರು ಕೊಟ್ಟ ವರ ಇರಲಿ, ಏನಾಗಲ್ಲ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್
ಆದರೆ ಅಪ್ಪ ಹಠ ಕಟ್ಟಿ ಇಲ್ಲ, ಅದು ಪ್ರೈವೇಟ್ ಹಾಸ್ಪಿಟಲಲ್ಲಿ ಮಾಡಿಸಿದ್ದು.
ಹ್ಮ್
ನಾನು ಹುಟ್ಟಿದ್ದು ನೈನ್ಟೀನ್ ನೈಂಟಿ ಟೂ.
ಹ್ಮ್ ಹ್ಮ್ ಹ್ಮ್
ರಿಸ್ಕ್ ಬೇಡ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಏನಾದರೂ ಪ್ರಾಣಕ್ಕೆ ಅಪಾಯ ಆಗಬಹುದು ಅಂತ
ಹೌದು, ಆ ಸಂದರ್ಭದಲ್ಲಿ ಹೌದು, ಅಷ್ಟು ವ್ಯವಸ್ಥೆಗಳು ಕೂಡ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಇಲ್ಲದ ಇದ್ದ ಕಾರಣ.
ಇರಲಿಲ್ಲ. ಮತ್ತು ಪ್ಲಾಸ್ಟಿಕ್ ಸರ್ಜರೀಸ್ ಅಥವಾ ಆ ಥರ ಸರ್ಜರಿ ಅಂದರೆ ಭಯ ಇತ್ತು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅಪ್ಪ ಧೈರ್ಯ ಮಾಡಿ ಆಪರೇಷನ್ ಮಾಡಿಸಿದ್ರು. ಮೂರು ತಿಂಗಳಿಗೆ ಫಸ್ಟ್ ಆಪ್ರೇಷನ್.
ಮಾಡಿಸಿದ್ರು ಹಾ ಓಕೆ ಹಾ ಹಾ
ನನಗೆ ಇಲ್ಲಿವರೆಗೂ ಒಂದು ನಾಲ್ಕು ಆಪ್ರೇಷನ್ ಆಗಿದೆ.
ಓ, ಅಂದ್ರೆ ಸೀಳು ತುಟಿಗೆಗೋಸ್ಕರ ಅಂದ್ರೆ ಹ್ಮ್
ಸೀಳು ತುಟಿಗೆ ಬೇಕಾದದ್ದು ಅವಶ್ಯಕವಾಗಿ ಎರಡು ಆಪ್ರೇಷನ್ ಮೇಯ್ನ್.
ಹ್ಮ್ ಹ್ಮ್
ನಂತರ ಪ್ಲಾಸ್ಟಿಕ್ ಸರ್ಜರೀಸ್, ಅದು ನಮ್ಮ ಆಪ್ಷನ್ಸ್.
ಆಪ್ಷನ್ಸ್ ಹಾ ಹಾ ಮಾಡಿಸಿಕೊಳ್ಳು.
ನಮಗೆ ಬೇಕಿದ್ರೆ ಮಾಡಿಸ್ಬೋದು, ಇಲ್ಲ ಅಂದರೆ ಬೇಡ.
ಹ್ಮ್ ಹ್ಮ್ ಹ್ಮ್
ಆದರೆ ಸೀಳು ತುಟಿಗೆ ಎರಡು ಆಪ್ರೇಷನ್ ಮ್ಯಾಂಡೇಟ್ರಿ.
ಹ್ಮ್
ಅದು ಅದು ಎಷ್ಟು ಅರ್ಲಿ ಆಗುತ್ತೆ, ಎಷ್ಟು ಬೇಗ ಆಗುತ್ತೆ ಅದರ ಪರಿ ಇದು ಜಾಸ್ತಿ.
ಪರಿಣಾಮ, ಹೌದೌದು. ಹಾ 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 ಆ, ಅದು ಒಂದು ದೃಷ್ಟಿ. ಈಗ ನೀವು ಸ್- ಪ್ರಾರಂಭದಲ್ಲಿ ಆ ಸೀಳು ತುಟಿಯನ್ನ ಹೊಂದಿದ್ದಾಗ ನಿಮ್ಮ ಮಾನಸಿಕತೆ ಯಾವ ರೀತಿಯಾಗಿತ್ತು ಅಂತ, ಅಂದ್ರೆ ಈಗ ಸಮಾಜದಲ್ಲಿ ಹೊರಗಿನವರು ನೋಡುವ ದೃಷ್ಟಿಕೋನ ಅನ್ನುವಂಥದ್ದಿರುತ್ತೆ. ಈಗ ಸಾಮಾನ್ಯವಾಗಿ ಎಲ್ಲ ದಿವ್ಯಾಂಗರಿಗೂ ಕೂಡ ಈ ಅವ್ರು ಅನುಭವಿಸುವಂತ ನೋವಿದೆ, ನಾವು ಎಲ್ಲರ ಹಾಗಿಲ್ಲ, ನಾವು ಸ್ವಲ್ಪ ವಿಭಿನ್ನವಾಗಿದ್ದೇವೆ, ನಮಗೇನೋ ನ್ಯೂನ್ಯತೆ ಇದೆ ಅಂತ ಹೊರಗಿನ ಸಮಾಜ ನಮ್ಮನ್ನು ನೋಡ್ತದೆ ಅನ್ನುವ ರೀತಿಯಾಗಿ. ಆದ್ರೆ ಆ ರೀತಿಯ ನೀವು ಅದೇ ಅನುಭವಿಸಿ ಬಂದ ಕಾರಣಕ್ಕೋಸ್ಕರ ನಿಮ್ಮ ಮನಸ್ಥಿತಿ ಹೇಗಿತ್ತು ಮತ್ತು ಆ ರೀತಿ ನೀವು ನೋಡಿದ ಕಾರಣಕ್ಕೆ ಬಹಳಷ್ಟು ಜನರನ್ನ ಅವ್ರ ಮನಸ್ಥಿತಿ ಹೇಗಿರ್ತದೆ ಅಂತ?
ಇದೊಂದು ಈ ದಿವಸಕ್ಕೆ ಈ ಕ್ವಶನ್ ತುಂಬ ವ್ಯಾಲಿಡ್ ಕ್ವಶನ್ ಒಂದು.
ಹ್ಮ್
ನಾನು ಹುಟ್ಟಿದ ಎರಡು ವರ್ಷದವರೆಗೆ ಮಾತಾಡಲೇ ಇಲ್ಲ, ಎರಡು ವರ್ಷದವರೆಗೆ ಮಾತಾಡಲೇ ಇಲ್ಲ, ಆಗ್ತಾನೇ ಇರಲಿಲ್ಲ.
ಹ್ಮ್ ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹಾ ಹಾ
ಆಗ ಈ ಸಮಾಜ ಹೇಗೆ ಅಂದರೆ, ಈ ಥರ ಇದ್ದಾಗ ಅವರಿಗೆ ಸಂಬಂಧ ಪಡದೇ ಇದ್ದರೂ ಸಹ ಲೇಬಲ್ ಮತ್ತೆ ಇದು ಮಾಡಲಿಕ್ಕೆ ಬರ್ತಾರೆ, ಮೂಗಿ ಟೈಟಲ್ ಬರ್ತದೆ, ಫ್ರೀ ಟೈಟಲ್ ಬರುತ್ತೆ ಅಂತ ಕೊಟ್ಟರು.
ಹ್ಮ್ ಹಾ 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 ಟೈಟಲ್, ಹೌದು, ಕರೆಕ್ಟ್. ಹಾ
ಆದರೆ ನನ್ನ ಡಾಕ್ಟರ್ಸ್, ಡಾಕ್ಟರ್ ಗಣೇಶ್ ಪೈ ಅಂತ ಇದ್ದದ್ದು ನನ್ನ ಟ್ರೀಟ್ಮೆಂಟ್ ಮಾಡಿದ ಡಾಕ್ಟರ್, ಮತ್ತು ನನ್ನ ಅಜ್ಜಿ, ನನ್ನ ದೊಡ್ಡಮ್ಮನ ಅಮ್ಮ ಮೀನಾಕ್ಷಿ ಅಂತ ಅವರ ಹೆಸರು, ಅವರೇನು ಮಾಡಿದ್ರು ಅಂದರೆ, ನನ್ನ ಅಜ್ಜಿಗೆ ನನ್ನ ಡಾಕ್ಟರ್ ಒಂದು ಟಾಸ್ಕ್ ಕೊಟ್ಟದ್ದು, ಮಗು ಮಾತಾಡಿಸ್ತದೆ, ನಿಮ್ಮ ಸಹಕಾರ ಬೇಕು.
ಹ್ಮ್ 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 ಹ್ಮ್
ಯಾಕಂದರೆ ಸೀನಿಯರ್ ಸಿಟಿಸನ್ಸ್ನವರು ಮನೆಯಲ್ಲೇ ಇರ್ತಾರೆ, ಹಿರಿಯ ನಾಗರಿಕರು, ಅವರು ಮಗು ಜೊತೆ ಹೆಚ್ಚಾಗಿ ಟೈಮನ್ನು ಸ್ಪೆಂಡ್ ಮಾಡಬೇಕು.
ಹೌದು. ಹ್ಮ್
ಎಲ್ಲರಿಗೂ ಕೆಲವೊಂದು ಮಕ್ಕಳು ಹೇಳ್ತಾರೆ, ನಾನು ಅಮ್ಮ ಅಂತ ಹೇಳಿದೆ, ಮಾ ಅಂತ ಹೇಳಿದೆ, ಅಪ್ಪ ಅಂತ ಹೇಳಿದೆ, ಅಥವಾ ಇನ್ನೊಂದೇನು ಹೇಳಿದೆ ಅಂತ. ನಾನು ಫಸ್ಟ್ ಹೇಳಿದ ಪದ ಕ ಕ.
ಕಾ ಓ
ಯಾಕಂದರೆ ನನ್ನ ಅಜ್ಜಿ ನನ್ನನ್ನು ಎತ್ತಿಕೊಂಡು, ಅಂದರೆ ಇವನ್ ಅವರು ನನ್ನ ದೊಡ್ಡಮ್ಮನ ಅಮ್ಮ ಮೀನಾಕ್ಷಿ ಅಂತ ಅವರ ಹೆಸರು, ಕಾಗೆಯನ್ನು ತೋರಿಸಿ ಕಾ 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 ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್ ಹಾ
ಅದಕ್ಕೂ ಎಷ್ಟೋ ಜನ ಕಮೆಂಟ್ ಹಾಕಿದವರು ಇದ್ದಾರೆ, ತಮಾಷೆ ಮಾಡಿದವರು ಇದ್ದಾರೆ, ಏನು ಇವ್ರಿಗೆ ಮಾಡ್ಲಿಕ್ಕೆ ಕೆಲಸ ಇಲ್ಲ, ಆ ಮಗು ಮಾತಾಡೋದೇ ಇಲ್ಲ, ಇವರು ಕಾಗೆಯನ್ನು ನೋಡಿ ಕಾ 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 ಅಂತ ಹೇಳ್ತಾರೆ ಅಂತ.
ಹ್ಮ್ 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 ಹ್ಮ್
ಬಟ್ ಫಸ್ಟ್ ನಾನು ಹೇಳಿದ ಪದ ಕಾ.
ಕಾ ಅಂತ.
ಆದರೆ ದೇವರ ವಿಧಿಯಾಟ ಅಥವಾ ದೇವರ ಆಟ ಅಂದರೆ ಇವತ್ತು ನಾನು ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ನಿಲ್ಲಿಸಲ್ಲ. ಆ ಎರಡು ವರ್ಷದ ಬಡ್ಡಿ ಚಕ್ರ ಬಡ್ಡಿ ಎಲ್ಲ ತಗೊಳ್ತೇನೆ.
ಹ್ಮ್ ಹ್ಮ್ ಹಾಗೆ ಆ ಅಂದ್ರೆ ಈಗ ಅವು ಅದು ಒಂದು ದೃಷ್ಟಿಕೋನ. ಈಗ ಮುಂದುವರೆದು ಹೇಳುವುದಾದ್ರೆ, ಆ, ಬಹಳಷ್ಟು ಜನರು ಇವತ್ತಿಗೂ ಕೂಡ ನೋವನ್ನು ಅನುಭವಿಸ್ತಾ ಇದ್ದಾರೆ, ಈ ರೀತಿಯಾದಂಥ ನೋವನ್ನು. ಅವರಿಗೊಂದು ನೈತಿಕ ಸ್ಥೈರ್ಯವಾಗಿ ನಾವು ಅಂದ್ರೆ ಸೋ ಕಾಲ್ಡ್ ಸರಿ ಇರುವಂತವರು ಅಂತ ಇದ್ದಾರಲ್ಲ, ಅವರು ಯಾವ ರೀತಿಯಾಗಿ ಅವರ ಜೊತೆಗೆ ನಿಲ್ಬಹುದು ಅಂತ?
ಇದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ನಾನು ನನ್ನ ಬಾಲ್ಯದ ದಿವಸದಲ್ಲಿ ನೀವು ಹೇ ಹೇಳಿದಾಗೆ ಆಪ್ರೇಷನ್ ಆಗಿದ್ರೂ ಸಹ ನನಗೆ ಕೆಲವರು ತಮಾಷೆ ಮಾಡ್ತಿದ್ರು.
ಹ್ಮ್ ಹ್ಮ್
ಅದು ಎಷ್ಟರ ಮಟ್ಟಿಗೆ ನನ್ನ ಮೇಲೆ ಕೆಟ್ಟ ಪರಿಣಾಮ ಬಿತ್ತಂದರೆ ಇವತ್ತು ನಾನು ಬಗ್ಗಿಕೊಂಡು ಹೋಗ್ತೀನಿ, I bend, ಇಲ್ಲಿ ಬಗ್ತೀನಿ.
ಹ್ಮ್ ಹ್ಮ್
ಅದೆಲ್ಲ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಆಗುವಂತಹ ಒಂದು ಇದು.
ಹೌದು ಹೌದು
ಕೆಲವೊಂದು ಕಮೆಂಟ್ ನಮ್ಮ ಡೈರೆಕ್ಟಾಗಿ ಸಬ್ಕಾನ್ಷಿಯಸ್ಸಿಗೆ ರೀಚ್ ಔಟ್ ಆಗುತ್ತೆ ಮತ್ತು ತುಂಬ ಪ್ರಾಬ್ಲಮ್ಯಾಟಿಕ್ ಆಗುತ್ತೆ.
ರೀಚ್ ಆಗ್ತದೆ, ಹೌದು ಹೌದು. ಹ್ಮ್
ಅಲ್ಲಿ ನಾನು ಒಂದು ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡ್ತೀನಿ. ನನ್ನ ಫ್ರೆಂಡ್ ಒಬ್ಬರು ಇದ್ದರು ಸ್ಕೂಲ್ ಡೇಸಲ್ಲಿ, ಅವರು ನನಗೆ ಹೀಗೆ ಮಾತಾಡುವಾಗ ಹೇಳಿದ್ದು, ಹರ್ಷಿತಾ ನಂಗೆ ಒಂದು ಅರ್ಥ ಆಗ್ತಿಲ್ಲ, ದೇವರೇ ನೀನು ಹ್ಯಾಪಿಯಾಗಿರಬೇಕು ಅಂತ ಹರ್ಷಿತಾ ಅಂತ ಹೆಸರಿಟ್ಟಿರುವಾಗ ಯಾರ್ಯಾರ ಕಮೆಂಟಿಗೆ ನೀನು ಯಾಕೆ ಹರ್ಷಿತಾ ಟೆನ್ಷನ್ ಮಾಡ್ಕೊಳ್ತೀನಿ ಅಂತ ಅವರು ಟೆಂತಲ್ಲಿ ಹೇಳಿದ್ದು.
ಹ್ಮ್ ಹ್ಮ್ ಓ ಓಕೆ.
ಆ ದಿವಸದಿಂದ ನನ್ನ ಲೈಫಲ್ಲಿ ಸ್ವಲ್ಪ ಸಕಾರಾತ್ಮಕವಾಗಿ ಯೋಚನೆ ಮಾಡೋ ದಾರಿಯನ್ನು ನಾನು ಆಯ್ಕೆ ಮಾಡಿ ಚೂಸ್ ಮಾಡಿದೆ.
ಹ್ಮ್ ಆಯ್ಕೆ ಮಾಡ್ಕೊಂಡ್ರೆ, ಹೌದು. ಹಾ
ಟೆಂತಲ್ಲಿ ಒಳ್ಳೆ ಮಾರ್ಕ್ಸ್ ಸಿಕ್ಕಿತು ನನಗೆ, ಆಲ್ಮೋಸ್ಟ್ ಡಿಸ್ಟಿಂಕ್ಷನ್ ಥರವೇ ಸಿಕ್ಕಿತು.
ಹ್ಮ್ ಹ್ಮ್
ಅಲೋಷಿಯಸ್ ಕಾಲೇಜಿಗೆ ಹೋದೆ.
ಹ್ಮ್
ಅಲ್ಲಿಯೂ ಕೆಲವರು ಹೇಳಿದರು, ಈ ಹುಡುಗಿಯನ್ನು ಅಥವಾ ಈ ಥರ ಪ್ರಾಬ್ಲಮ್ ಇದ್ದ ಹುಡುಗಿಯನ್ನು ಅಲೋಷಿಯಸಲ್ಲಿ ಹಾಕ್ತೀರಾ, ಅದು ರ್ಯಾಗಿಂಗ್ ಆಗುತ್ತೆ ತುಂಬ ಹುಡುಗರದು ಅಲ್ಲಿ.
ಹ್ಮ್ ಹ್ಮ್
ಮತ್ತು ಅಲ್ಲಿ ನಾನು ಆಪ್ಷನ್ ತಗೊಂಡದ್ದೇ ಸೈಕಾಲಜಿ.
ಓಕೆ, ಪಿ ಯು ಸಿ.
ನನ್ನ ಪಿ ಯು ಸಿಯಿಂದ ನನ್ನ ಸೈಕಾಲಜಿಯನ್ನು ನಾನು ಆಯ್ಕೆ ಮಾಡಿಕೊಂಡೆ,
ಇದರಲ್ಲಿ ಒಂದು ಗಮನಿಸಬೇಕಾದ್ದೇನೆಂದ್ರೆ, ಯಾರನ್ನ ಸಮಾಜ ಮಾನಸಿಕವಾಗಿ ಕುಬ್ಜರನ್ನಾಗಿ ಮಾಡ್ತಾ ಇತ್ತೋ ಅವರು ಹೋಗಿ ಸೈಕಾಲಜಿಯನ್ನ ತಕೊಳ್ತಾರೆ, ಆ ಮಾನಸಿಕತೆಯನ್ನ ಸ್ಟಡಿ ಮಾಡುವ ಸಬ್ಜೆಕ್ಟ್ ಅನ್ನ ಅಂತ. ಅದು ವಿಶೇಷ.
ಸಬ್ಜೆಕ್ಟನ್ನು ತಗೊಂಡೆ. ಇವನ್ ಆವಾಗ ನನ್ನ ಪ್ರಿನ್ಸಿಪಲ್ ಕೇಳಿದ್ದು ಅದೇ, ಯಾಕಮ್ಮ ಸೈಕಾಲಜಿ?
ಹ್ಮ್
ಇಲ್ಲ ಸರ್, ನಂಗೆ ಬೇಕು, ಇದು ನನ್ನ ಫೀಲ್ಡ್.
ಹ್ಮ್ ಹ್ಮ್ ಹ್ಮ್
ನನಗೆ ನನ್ನ ಕುಟುಂಬ ಕೆಲವರು ಸ್ಟ್ರಾಂಗ್ ಆಗಿದ್ದರು, ಆದರೆ ಕೆಲವರಿಗೆ ಎಷ್ಟೋ ಜನಕ್ಕೆ ಸಿಗಲ್ಲ ಇಂಥ ಕುಟುಂಬ, ಹಾಗಾಗಿ ನನಗೆ ಬೇಕು ಸರ್.
ಹ್ಮ್ ಹೌದು, ಈ ರೀತಿ. ಆ, ಅದೇ ನಾನು ಹೇಳಿದಾಗೆ ಆ, ಹೊರಗಿನ ಸಮಾಜವನ್ನ ನಾವು ಬಹಳ ಬೇರೆ ಬೇರೆ ರೀತಿಯಾಗಿ ಅವರನ್ನ ಇವತ್ತು ಆ, ನೈತಿಕ ಸ್ಥೈರ್ಯ ಅನ್ನುವಂಥದ್ದು, ಈಗ ನಾವು ಒಬ್ಬ ಆ, ಕ- ನಾವು ಸಾಮಾನ್ಯ ಒಬ್ಬ ವ್ಯಕ್ತಿಯಾಗಿ ನಾವು ಮಾಡಬಹುದಾದಂಥದ್ದು ಅಂತ ಹೇಳಿದ್ರೆ, ಈಗ ಬಸ್ಸಿನಲ್ಲಿ ಹೋಗ್ತಾ ಇರ್ತೇವೆ, ಆ, ನಾವೀಗ ನೋಡುವಾಗ ಒಬ್ಬರು ದಿವ್ಯಾಂಗ ಅಂತ ಒಂದೊಬ್ಬರನ್ನ ನಾವು ನೋಡಿದ್ರೆ ಅವರಿಗೆ ಕನಿಷ್ಠ ಒಂದು ಸೀಟ್ ಬಿಟ್ಟು ಕೊಡುವಂತ ಒಂದು ಮಾನಸಿಕತೆ ನಮ್ಮಲ್ಲಿ ಬೆಳೆಸಿಕೊಳ್ಳಬೇಕು. ಅಥವಾ ಆ- ಅವರು ಹೋಗ್ತಾ ಇರುವಾಗ ಅವರನ್ನ ಈಗ ಒಬ್ಬರು ಕ- ಕಣ್ಣು ಕಾಣ್ತಾ ಇಲ್ಲ ಅಂತ ಅವ್ರಿಗೆ ರೋಡ್ ಕ್ರಾಸ್ ಮಾಡ್ಲಿಕ್ಕೆ ಅವರು ಕಷ್ಟಪಡ್ತಾ ಇದ್ದಾರೆ ಅಂತಾಗೋ ಅವರ ಕೈ ಹಿಡಿದು ನಾವು ಇದು ಮಾಡ್ಬೇಕು ಅಂತ, ಈ ರೀತಿಯಾಗಿ ಅವರ ಮನಸ್ಸಿನಲ್ಲಿ ಯಾವ ರೀತಿಯಾದಂಥ ಬದಲಾವಣೆಯನ್ನ ನಾವು ಕಾಣ್ಬಹುದು ಅಂತ.
ಕೈ ಅಂದರೆ ಮೇಯ್ನಾಗಿ ಇಲ್ಲಿ ಪಬ್ಲಿಕ್ ಒಪಿನಿಯನ್ ಅಥವಾ ಪಬ್ಲಿಕ್ ಚೇಂಜ್, ಸಮಾಜದಲ್ಲಿ ಒಂದು ರೀತಿಯ ಮನಸ್ಸು ಮಾಡಬೇಕಾದ್ರೆ ಫಸ್ಟಾಗಿ ಬೇಕಾದದ್ದು ಎಂಪತಿ.
ಹ್ಮ್ ಹ್ಮ್ ಹಾ
ಅಂಥವರಿಗೆ, ಈ ದಿವ್ಯಾಂಗ ಅವರಿಗೆ ಸಿಂಪತಿ ಬೇಡ. ಸಿಂಪತಿ ಮತ್ತು ಎಂಪತಿ ಸಿಂಪಲ್ ವ್ಯತ್ಯಾಸ ಏನಂದರೆ, ಸಿಂಪತಿ ಅಂದರೆ ಅಯ್ಯೋ ಪಾಪ ಅಂತ ಹೇಳುವಂಥದ್ದು ಸಿಂಪತಿ.
ಸಿಂಪತಿ ಬೇಡ, ವ್ಯತ್ಯಾಸ. ಹ್ಮ್ ಹ್ಮ್ ಹ್ಮ್
ಎಂಪತಿ ಅಂದರೆ ಅವರೇ ಅವರಿರುವ ಪರಿಸ್ಥಿತಿ, ನಾನಿದ್ದಿದ್ರೆ ಏನಾಗ್ತಿತ್ತು, ನನಗೆ ಹೇಗೆ ಫೀಲ್ ಆಗ್ತಿತ್ತು ಅಂತ ನಮ್ಮನ್ನು ಆ ಜಾಗದಲ್ಲಿ ಹಾಕಿ ನೋಡುವಂಥ ದೃಷ್ಟಿಕೋನ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಆವಾಗ ನಾವು ತುಂಬ ಪ್ರಾಕ್ಟಿಕಲ್ ಆಗಿರ್ತೀವಿ, ಸ್ವಲ್ಪ ಮಾನವೀಯತೆಯಿಂದ ಇರ್ತೀವಿ.
ಹ್ಮ್
ನೀವು ಹೇಳ್ದಾಗೆ ಅಟ್ಲೀಸ್ಟ್ ಒಂದು ಸೀಟ್ ಎದ್ದು ಕುತ್ಕೋಬಹುದಲ್ವಾ?
ಹೌದೌದು ಹೌದು. ಅಂದ್ರೆ ಅದೇ ನಾನು ಹೇಳ್ತಾ ಇರೋದು, ಅಂದ್ರೆ ಕೆಲವೊಂದ್ಸಲಿ ನಾವು ಇಯರ್ಫೋನ್ ಹಾಕಿ ಕೂತವರಿಗೆ ನಮಗೆ ಗೊತ್ತೇ ಆಗುದಿಲ್ಲ ಯಾರು ಬರ್ತಾರೆ. ಸ್ವಲ್ಪ ಸೀನಿಯರ್ ಸಿಟಿಸನ್ಸ್ ಆದ್ರೂ ಕೂಡ ಒಂದು ಕಾಮನ್ ಸೆನ್ಸ್ ಅನ್ನುವಂಥ ಕೆಲವು ವರ್ಕ್ ಆಗಬೇಕು ಕೆಲವೊಂದು ಸಂದರ್ಭಗಳಲ್ಲಿ. ಅದಾಗದೆ ಹೋದಾಗ ಕೆಲವೊಂದ್ಸಲಿ ಈಗ ನೀವು ಬಹಳ ಉತ್ತಮವಾದಂಥ ಒಂದು ಎರಡು ಪದಗಳನ್ನು ಕೊಟ್ಟು ಮಾಡಿ, ಸಿಂಪತಿ ಮತ್ತು ಎಂಪತಿ ಅಂತ.
ಎಂಪತಿ
ಎಂಪತಿ ಅನ್ನುವಂಥದ್ದು ಅವರ ಮನಸ್ಸಿನ ಮೇಲೆ ಹೇಗೆ ಪ್ರಭಾವ ಬೀರ್ತದೆ ಅಂತ ನೀವು ಹೇಳೋದಾದ್ರೆ?
ಎಂಪತಿ ಆದಾಗ ನ ಅವರ ಯುನಿಕ್ನೆಸ್ಸನ್ನು ಸಮಾಜ ಗುರುತು ಮಾಡುವಂಥದ್ದು.
ಗುರುತು ಮಾಡ್ತದೆ. ಹಾ,
ಆವಾಗ ಅವರಿಗೆ ಏನಾಗುತ್ತೆ ಅಂದರೆ, ಓಕೆ ನನಗೆ ಇದು ಪ್ರಾಬ್ಲಮ್ ಇರಬಹುದು, so what so what ಬೇರೆ ವಿಧ ನೋಡುವ.
so what, correct, so what. ಹಾ, ಹ್ಮ್
ಯಾಕಂದರೆ ಎಲ್ಲರಿಗೂ ಈಗ ಎಲ್ಲರ ಹತ್ರ ಆಧಾರ್ ಕಾರ್ಡ್ ಇದೆ, ಯುನಿಕ್ನೆಸ್, ಫಿಂಗರ್ ಪ್ರಿಂಟ್ಸ್ ಅಂದರೆ ಯುನಿಕ್ನೆಸ್, ಯುನಿಕ್ ಆಗಿ ಇರುವಂಥದ್ದು.
ಹೌದು, ಯುನೀಕ್ನೆಸ್ ಸಪ್ರೆ ಎಲ್ಲರಿಗೂ ಅವರದ್ದೇ ಆದಂತ ಅಂತ ಒಂದೊಂದು ಯುನಿಕ್ನೆಸ್ ಅಂತ.
ಹಾಗಿರುವಾಗ ನಾನು ಯಾಕೆ ನನ್ನನ್ನು ಇನ್ನೊಬ್ರಿಗೆ ಕಂಪೇರ್ ಮಾಡಬೇಕು, ಹೋಲಿಸಬೇಕು?
ಹ್ಮ್. ಓಕೆ.
ಅವನು ಹಾಗೆ ನಾನು ಹೀಗೆ, ಓಕೆ ಅವನು ಹಾಗೆ ನಾನು ಹೀಗೆ, ಹೌದು, ಇದೇ ನಿಯತ್ತು, ಇದೇ ಸಮಾಜದ ಚೌಕಟ್ಟು, ನಾನು ಹೀಗೆ ಇರಬೇಕು ಆ ಥರ ಅಂದ್ಕೊಂಡು.
ಹ್ಮ್. ಹೌದು. ಹ್ಮ್ ಹ್ಮ್. ನಾವು ಹಾ.
ಇನ್ನೊಂದು ಏನು ಮಾಡಬೇಕಂದ್ರೆ, ಫಸ್ಟು ದಿವ್ಯಾಂಗ ಅವರು ನಾನು ಮಾಡಿದ್ದದೇ, ನಾನು ಹೇಳುವಂಥದ್ದು ಅದೇ, ನಮ್ಮನ್ನು ನಾವು ಒಪ್ಕೋಬೇಕು.
Correct.
You have to accept yourself.
S, ಹೌದು.
ನನಗೆ ಈ ಪ್ರಾಬ್ಲಮ್ ಇದೆ, yes I agree.
Hmm.
Alternative ಏನು? ಈ ಪ್ರಾಬ್ಲಮ್ ಇದೆ ಹೌದು, ಅದನ್ನು ನಾನು ಒಪ್ಕೋಬೇಕು.
ಹ್ಮ್. ಹ್ಮ್.
ಆಯಿತು, ನೆಕ್ಸ್ಟು ಬೇರೆ ವಿಧ ಹೇಗೆ, ಏನು ಆಪ್ಷನ್ಸ್ ಇದೆ, ಅಲ್ಟರ್ನೇಟಿವ್ ಏನಿದೆ ನನಗೆ, ಅದನ್ನು ನಾವು ಹುಡುಕಬೇಕು, ಹುಡುಕಿ ಹೋಗಬೇಕು.
ಹ್ಮ್ ಹೌದು. ಆಪ್ಷನ್ಸ್. ಹ್ಮ್ ಹ್ಮ್. ಹೌದು. ಹಾ.
ಮೇಯ್ನಾಗಿ ಇಲ್ಲಿ ಬರುವಂಥದ್ದು, ನಾನೊಂದು ಘಟನೆಯನ್ನು ಹೇಳ್ತೀನಿ. ನಾನು ಐದೂವರೆ ವರ್ಷ ಲೇಡಿ ಗೋಷನ್ ಹಾಸ್ಪಿಟಲಲ್ಲಿ ಕೌನ್ಸಿಲರ್ ಆಗಿ ವರ್ಕ್ ಮಾಡ್ತಿದ್ದೆ.
ಓಕೆ. ಹಾ.
ಆವಾಗ ಹೀಗೆ ವಾರಿಗೆ ಒಂದು ರೌಂಡ್ಸ್ ಹೋಗಿ ಬರುವಾಗ ಒಬ್ಬರು ತಾಯಿ ಡೆಲಿವರಿ ಆಗಿದೆ, ತಾಯಿ ಜೋರು ಕೂಗ್ತಿದ್ದಾರೆ.
ಹ್ಮ್.
ಹೋಗಿ ಕೇಳಿದೆ, ಯಾಕೆ ಕೂಗ್ತಿದ್ದೀರಿ? ಅಲ್ಲಮ್ಮ, ನನಗೆ ಡೆಲಿವರಿ ಆಗಿದೆ, ಗಂಡು ಮಗು, ಆ ಮಗುವಿಗೆ ಈ ಥರ ಸೀಳು ತುಟಿ ಇದೆ ಅಂತ.
ಹ್ಮ್ ಹ್ಮ್.
ಡಾಕ್ಟರ್ಸ್ನವ್ರು ಅಷ್ಟೇ ಹೇಳಿದ್ದಾರೆ, ಸೀಳು ತುಟಿ ಮಗು ಆಗಿದೆ ಅಂತ.
ಹ್ಮ್. ಹ್ಮ್.
ಮತ್ತು ಯಾರೂ ಅವರಿಗೆ ಬೇರೆ ಏನು ಇನ್ಫಾರ್ಮೇಷನ್ನು ಹೇಳಲಿಲ್ಲ.
ಹ್ಮ್.
ಹೇಳಿಲ್ಲ ಅಂದರೆ ಅವರು ಗೊತ್ತೂ ಇಲ್ಲ ಏನು ಮಾಡಬಹುದು ನೆಕ್ಸ್ಟು.
ಹ್ಮ್.
ನಾನು ಅವ್ರಿಗೆ ಒಂದೇ ಹೇಳಿದ್ದು, ನಿಮ್ಮ ಎದುರು ನಾನು ನಿಂತಿದ್ದೀನಿ, ನಾನು ಮಾತಾಡೋದು ನಿಮ್ಗೆ ಅರ್ಥ ಆಗುತ್ತಾ?
ಹ್ಮ್. ಹ್ಮ್.
ಅವ್ರು ಹೇಳಿದ್ರು ಹಾಂ ಅರ್ಥ ಆಗುತ್ತೆ. ನನಗೂ ಅದು ಸೇಮ್ ಪ್ರಾಬ್ಲಮ್ ಇತ್ತು, ಆಯಿತಾ.
ಹ್ಮ್.
If I can live, why can't your son? ಆ ಮಗು ಯಾಕೆ ಬ ಬದುಕಬಾರ್ದು?
Yes, correct. ಹೌದು ಹೌದು ಹೌದು.
ಅಥವಾ ನೀವು ಕೂಗೋದ್ರಿಂದ ಆ ಮಗು ಸರಿಯಾಗುತ್ತೆ ಅಂತಿದ್ರೆ ಹೇಳಿ, ನಾನು ನಿಮ್ಮ ಜೊತೆ ಸೇರಿ ಕೂಗುವ, ಇಬ್ಬರು ಒಟ್ಟಿಗೆ ಕೂಗುವ.
<laughs> ಒಟ್ಟಿಗೆ ಕೂಗು. ಹೌದು ಹೌದು. ಅಂದ್ರೆ ಅಕ್ಸೆಪ್ಟ್ ಮಾಡಿಕೊಳ್ಳೋದು ಬಿಟ್ಟು ನಾವು ಅದನ್ನ
ಒಂದು ಅವರಿಗೆ ಲ್ಯಾಕ್ ಆಫ್ ನಾಲೆಜ್, ನಾಲೆಜ್ ಇಲ್ಲ, ಏನೆಲ್ಲ ಆಪ್ಷನ್ಸ್ ಇದೆ, ಏನೆಲ್ಲ ಟೆಕ್ನಾಲಜಿ ಇದೆ ಅಂತ ಗೊತ್ತಿಲ್ಲ.
ಕೊರಗುದು ಅಂತ. ಹಾ ಹಾ, ಕರೆಕ್ಟ್ ಕರೆಕ್ಟ್, ಹೌದು. ಹ್ಮ್. ಹೌದು.
ಮತ್ತು ನಮ್ಮ ಸಮಾಜ ಮಾಡೋದು ಅದೇ, ಅಂದ ಪಾಪ, ಅಥವಾ ಅವರನ್ನು ಇನ್ನಷ್ಟು ಕುಗ್ಗಿಸ್ತಾರೆ, ತೋರಿಸಿ ತೋರಿಸಿ.
ಮಾಡುದು. <laughs> ಕುಗ್ಗಿಸುದು ಅಂದ್ರೆ ಸಿಂಪತಿ ತೋರಿಸಿ ತೋರಿಸಿ ತೋರಿಸಿ.
ಅದಕ್ಕೆ ನಾನು ಅವರಿಗೆ ಹೇಳಿದಂತ, ಯಾಕಂದ್ರೆ ನನಗೆ ಅನುಭವಿಸಿದ ಕಾರಣ ನಾನು ಅವರಿಗೆ ಹೇಳಿದ್ದು ಒಂದೇ, ಈ ಮಗುವನ್ನು ಮೂರು ತಿಂಗಳಿಗೆ ಒಂದು ಆಪ್ರೇಷನ್ನೇ ಮಾಡಿಸ್ತಾರೆ, ಕರ್ಕೊಂಡು ಹೋಗಿ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಅವರಿಗೆ ನಾನು ಎ ಜಿ ಹಾಸ್ಪಿಟಲ್ ರೆಫರ್ ಮಾಡಿದೆ, ಯಾಕಂದರೆ ನನಗೆ ಪರಿಚಯದ ಡಾಕ್ಟರ್ಸ್ನವರು ಇದ್ದರು, ನನ್ನನ್ನು ಟ್ರೀಟ್ ಮಾಡಿದ ಡಾಕ್ಟರ್ಸ್ ಅಲ್ಲಿ ಇದ್ದರು.
ಹಾ, ಅಲ್ಲಿದ್ರು. ಹ್ಮ್.
ನಾನು ರೆಫರ್ ಮಾಡಿದೆ, ಆಪ್ರೇಷನ್ ಮಾಡಿಸ್ತಾರೆ, ಒಂದು ವರ್ಷಕ್ಕೆ ಇನ್ನೊಂದು ಆಪ್ರೇಷನ್ ಆಗುತ್ತೆ.
ಹ್ಮ್. ಹ್ಮ್.
ಹಾಗೆಯೂ ಬೇಕು ಅಂತಿದ್ರೆ ಸ್ಪೀಚ್ ಥೆರಪಿಗೆ ಹಾಕಿ, ಮಗು ಸರಿ ಆಗುತ್ತೆ.
ಹಾ. ಹೌದು ಹೌದು.
Something better than nothing.
Nothing, ಹೌದು, ಕರೆಕ್ಟ್.
ನಾರ್ಮಲ್ ಅಂದರೆ ಸ್ವಲ್ಪ ವೇರಿಯೇಷನ್ ಬ ಬರಬಹುದು, ಆದರೆ ಮಗು ನೀವು ಅಂದ್ಕೊಂಡ ಹಾಗೇನೂ ಆಗಲ್ಲ.
ಆಗೋದಿಲ್ಲ.
ಅದೇ ಕೂಗಬೇಡಿ, ಕೂಗಿದ್ರೆ ಮಗುಗೂ ಬೇಜಾರಾಗುತ್ತೆ, ನೀವು ಮಗುಗೆ ಒಂಥರ ಇನ್ಸಲ್ಟ್ ಮಾಡಿದಾಗೆ.
ಬೇಜಾರಾಗ. ಹೌದು, ಇನ್ಸಲ್ಟ್ ಮಾಡಿದಾಗೆ. ಹೌದು ಹೌದು ಹೌದು.
ಮತ್ತು ಇನ್ನೊಂದು ವಿಷಯ ನಾನು ಆ ಸಮಯದಲ್ಲಿ ಪ್ರಸ್ತಾಪ ಮಾಡಿದೆ, ನಿಮಗೆ ಎಷ್ಟು ನೋವಾಯಿತಲ್ಲ ಅದರ ತ್ರಿಬಲ್ ಮಗುವಿಗೆ ಆಗಿರ್ತದೆ, ಅದು ನಿಮ್ಗೆ ಗೊತ್ತಾಗಲ್ಲ.
ಹೌದು, ಗೊತ್ತಾಗೋದಿಲ್ಲ. ಹೌದು.
ಈಗ ನನ್ನನ್ನು ಯಾರಾದರೂ ತಮಾಷೆ ಮಾಡಿದರೆ ನನ್ನ ಅಪ್ಪ ಅಮ್ಮನಕ್ಕಿಂತಲೂ ಹೆಚ್ಚಾಗಿ ಮೇಯ್ನ್ ಫಸ್ಟ್ ನನಗೆ ನೋವಾಗೋದು.
ಕರೆಕ್ಟ್. ನಿಮಗೆ ನೋವಾಗೋದು. ಹೌದೌದು, ಸರಿ, ಹೌದು. ಎಸ್, ಈ ರೀತಿಯಾದಂಥ ಸಂಗತಿಗಳು.
ಇಲ್ಲಿ ಇನ್ನೊಂದು ವಿಷಯವನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡ್ತೀನಿ.
ಹ್ಮ್
ನಾನು ಟೆಂತ್ವರೆಗೆ ನಾನು ದೇವರನ್ನು ಬೈತಿದ್ದೆ.
ಹ್ಮ್ ಹ್ಮ್
ಬೈತಿದ್ದೆ ಹಾಗಲ್ಲ, ಹರ್ಷಿತಾ ಅಂತೆ, ಹರ್ಷಿತಾ ನನ್ನ ಲೈಫಲ್ಲಿ ಹರ್ಷನೇ ಇಲ್ಲ, ಹರ್ಷಿತಾ ಅಂತ ದೇವರು ಹೆಸರಿಟ್ಟಿದ್ದಾರೆ, ಯಾಕೆ ಇಟ್ಟಿದ್ದಾರೆ ಅಂತ.
ಹ್ಮ್
ನಾನು ಆಗ ನನ್ನ ಫ್ರೆಂಡ್ ಅಂತ ಹೇಳಿದ್ರಲ್ಲ, ಕ್ಲಾಸ್ಮೇಟ್ ಅಂತ, ಅವರೇ ನನಗೆ ಹೇಳಿದ್ದು.
ಹ್ಮ್
ಮತ್ತು ಎಷ್ಟರ ಮಟ್ಟಿಗೆ ಅಂದರೆ ನಾನು ನನ್ನ ಆಲ್ಫಾಬೆಟ್ಟಿಗೆ ಒಂದೊಂದು ಮೀನಿಂಗ್ ಕೊಟ್ಟಿದ್ದೀನಿ. ಹೆಚ್ ಅಂದರೆ ಹ್ಯಾವಿಂಗ್ ಹೈ ಹೋಪ್ಸ್, ಎ ಅಂದರೆ ಆ್ಯಂಬಿಷಿಯಸ್, ಆರ್ ಅಂದರೆ ರ್ಯಾಷನಲ್, ನಾನು ತುಂಬ ರಿಯಲಿಸ್ಟಿಕ್ ಆಗಿ ಇರ್ತೀನಿ, ಎಸ್ ಅಂದರೆ ಸ್ಮಾರ್ಟ್, ಹೆಚ್ ಅಂದರೆ ಹ್ಯಾವಿಂಗ್ ಹೈ ಹೋಪ್ಸ್ ಅಥವಾ ಆ ಥರ, ಟಿ ಅಂದರೆ ಟ್ಯಾಲೆಂಟ್.
ಹ್ಮ್ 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 ಹ್ಮ್
ನನಗೆ ಹೆಂಗಂದರೆ ನನ್ನ ಲೈಫ್ ಯಾವತ್ತೂ ಪಾಸಿಟಿವ್ ಆಗಿರಬೇಕು, ನಾನು ನೆಗೆಟಿವ್ ಕೇಳಲ್ಲ.
ಹ್ಮ್ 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 ಹ್ಮ್
ಅದರ ಅರ್ಥ ಹೇಳೋರು ಇಲ್ಲ ಅಂತಲ್ಲ, ಹೇಳೋರು ಸಾವಿರ ಇದ್ದಾರೆ.
ಹ್ಮ್
ನಾನು ಅವರನ್ನು ಫ್ಯಾನ್ ಫಾಲೋವರ್ಸ್ ಅಂತ ಕರೀತಾನೆ.
ಹ್ಮ್ ಹ್ಮ್ ಹ್ಮ್
ಈ ಇವರು ಯುವರತ್ನ ಪಿಕ್ಚರಲ್ಲಿ ಪುನೀತ್ ರಾಜ್ಕುಮಾರ್ ಅವರದ್ದೊಂದು ಫಿಲ್ಮಲ್ಲಿ ಅದೊಂದು ಸಾಂಗ್ ಬರುತ್ತೆ, ಕಮೆಂಟ್ ಮಾಡೋರೆಲ್ಲ ನಾವು.
ಹ್ಮ್ ಹಾ ಹಾ ಹಾ
ಸೊ ನನ್ನ ಪ್ರಕಾರ ಕಮೆಂಟ್ ಮಾಡೋರು ಇರಬೇಕು,
ಇರಬೇಕು. ಹೌದೌದೌದು, ನಮಗೆ ಒಂದು ಸ್ಟ್ರೆಂತ್ ಅನ್ನುವಂಥ ಜೋಶ್ ಬರ್ತದೆ.
ಅವರಿದ್ರೇ ನಮಗೊಂದು ಜೋಶ್.
Correct correct sir. S, ಇಷ್ಟು ವಿಷಯಗಳು. ಆ, ಸ್ನೇಹಿತರೆ, ಇದಾಗಿತ್ತು ನಮ್ಮ ವಿಶೇಷ ಇವತ್ತಿನ ಸಂದರ್ಶನ. ನಾವು ಇದರಿಂದ ಒಟ್ಟು ಸಂದರ್ಶನ ನಮ್ಮ ಉದ್ದೇಶ ಇದ್ದದ್ದೇನು ಅಂತ ಹೇಳಿದ್ರೆ, ಸಮಾಜದ ದೃಷ್ಟಿಯಿಂದ ಅಂದ್ರೆ ನಾವು ಹೇಳುವಾಗ ಅವರು ಅವರು ದಿವ್ಯಾಂಗರು, ಅವರಿಗೆ ಅಂಗವೈಕಲ್ಯ ಇದೆ ಅನ್ನುವಂಥದ್ದನ್ನೆಲ್ಲ ನಾವು ನೋಡುವಾಗ ಅವರಿಗೆ ನಿಮ್ಮ ಸಿಂಪತಿಯ ಅವಶ್ಯಕತೆ ಇಲ್ಲ. ಅವರಿಗೆ ಒಂದು ಮಾನಸಿಕವಾದಂತಹ ಸ್ಥಿರತೆಯನ್ನ, ಮಾನಸಿಕವಾದಂತಹ ಧೈರ್ಯವನ್ನ ಅವರಿಗೆ ನೀಡಬೇಕಾದಂತಹ ಅವಶ್ಯಕತೆ ಇದೆ. ಯಾವಾಗ ಅದು ಸಾಧ್ಯವಾಗುತ್ತದಲ್ಲ, ಆಗ ಅವರು ನಮ್ಮ ಹಾಗೆ ನಮ್ಮ ಜೊತೆಗೆ ಬದುಕುವಂತಹ ಸಾಧ್ಯತೆಗಳನ್ನ ನಾವು ಸೃಷ್ಟಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಮಾತುಗಳನ್ನ ಹೇಳ್ತಾ, ಇಷ್ಟು ಹೊತ್ತು ನಮ್ಮ ಜೊತೆಗೆ ಇದ್ದು ಅವರ ಅನುಭವಗಳನ್ನ, ಅವರ ಮಾತುಗಳನ್ನ ನಮ್ಮ ಜೊತೆ ಹಂಚಿಕೊಂಡದ್ದಕ್ಕಾಗಿ ಹರ್ಷಿತಾ ಅವರಿಗೆ ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ.
Thank you.
ಸ್ನೇಹಿತರೆ, ಇದು ಈ ಹೊತ್ತಿನ ವಿಶೇಷ. ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.